ಇದು ಎಫ್ಎಂ ನೂರ ಮೂರು ಪಾಯಿಂಟ್ ಒಂದು ಮೆಗಾ ಹೆರ್ಟ್ಸ್ ಕಂಪನಾಂಕದಲ್ಲಿ ಆಕಾಶವಾಣಿಯ ಮಡಿಕೇರಿ ಕೇಂದ್ರ.
ಆಕಾಶವಾಣಿ ಚಿಂತನ ಪ್ರೊಫೆಸರ್ ಶ್ರೀಧರ್ ಹೆಗಡೆ ಅವರಿಂದ.
ಸರ್ಫರೋಶ್ ಕಿ ತಮನ್ನಾ ಅಬ್ ಹಮಾರೆ ದಿಲ್ ಮೇ ಹೈ, ಬಲಿದಾನ ಮಾಡುವ ಆಶೆ ಈಗ ಹೃದಯದಲ್ಲಿದೆ ಎಂಬ ಪಂಡಿತ್ ರಾಮ್ ಪ್ರಸಾದ್ ಬಿಸ್ಮಿಲ್ ಅವರ ದೇಶಭಕ್ತಿ ತುಂಬಿದ ಕವಿತೆಯನ್ನು ಕೇಳಿದಾಗಲೆಲ್ಲ ಮೈ ಮನಗಳಲ್ಲಿ ರೋಮಾಂಚನವಾಗುತ್ತದೆ. ಈ ಸಾಲುಗಳನ್ನು ಕೇಳಿದಾಗಲೆಲ್ಲ ದೇಶಕ್ಕಾಗಿ ಬಲಿದಾನ ಮಾಡಿ ಮಡಿದವರ ನೆನಪಾಗುತ್ತದೆ. ಭಾರತಾಂಬೆಯ ಮುಕ್ತಿಗೆ ಹೋರಾಡಿದವರನ್ನು, ಹೋರಾಡಿ ಪ್ರಾಣತ್ಯಾಗ ಮಾಡಿದ ಸುಪುತ್ರರನ್ನು ನಾವೆಂದೂ ಮರೆಯಬಾರದು. ಭಾರತ ಮಾತೆಯ ವಿಮೋಚನೆಗಾಗಿ ಹೋರಾಟ ಮಾಡಿದ ನಮ್ಮ ದೇಶದವರೇ ಆದ ಸುಪುತ್ರರನ್ನ ದೇಶದ್ರೋಹದ ಆರೋಪ ಹೊರಿಸಿ ಬ್ರಿಟಿಷ್ ಸರ್ಕಾರದವರು ಮರಣದಂಡನೆಯನ್ನು ನೀಡಿ ಗಲ್ಲಿಗೇರಿಸಿದರು. ಅವರಲ್ಲಿ ಪಂಡಿತ್ ರಾಮ್ ಪ್ರಸಾದ್ ಬಿಸ್ಮಿಲ್, ಅಶ್ಫಾಕುಲ್ಲಾ ಖಾನ್, ಠಾಕೂರ್ ರೋಷನ್ ಸಿಂಗ್ ಮತ್ತು ರಾಜೇಂದ್ರ ಲಾಹಿರಿ ಪ್ರಮುಖರಾಗಿದ್ದಾರೆ. ಇವರು ದೇಶಪ್ರೇಮಕ್ಕಲ್ಲದೆ ಕೋಮು ಸಾಮರಸ್ಯಕ್ಕೂ ಕೂಡ ಪ್ರಸಿದ್ಧರಾಗಿದ್ದಾರೆ. ಸಹೋದರತ್ವ ಮತ್ತು ಸಹಬಾಳ್ವೆ ಸಾಂಪ್ರದಾಯಿಕ ಸೌಹಾರ್ದತೆಯನ್ನು ಬೆಸೆಯುವಲ್ಲಿ ಸಹಾಯಕವಾಗಿದೆ. ನಾವೆಲ್ಲ ಒಟ್ಟಾಗಿ ಬದುಕಿದರೆ ನೆಮ್ಮದಿಯ ವಾತಾವರಣವು ಸೃಷ್ಟಿಯಾಗುತ್ತದೆ. ವಿಶ್ವ ಮಾನವ ಪ್ರಜ್ಞೆಯನ್ನು ಅಳವಡಿಸಿಕೊಂಡು ಎಲ್ಲರೊಳಗೊಂದಾಗಿ ಬದುಕಿದರೆ ಸಾಂಪ್ರದಾಯಿಕ ಸೌಹಾರ್ದ ಭಾವನೆ ತನ್ನಷ್ಟಕ್ಕೆ ಬರುತ್ತದೆ. ಕೋಮು ಸೌಹಾರ್ದವನ್ನು ಮೂಡಿಸುವ ನಿಟ್ಟಿನಲ್ಲಿ ಭಾರತೀಯ ಸಾಹಿತಿಗಳು ಅನೇಕ ಕೃತಿಗಳನ್ನು ರಚಿಸಿದ್ದಾರೆ. ಹಿಂದಿ ಸಾಹಿತ್ಯದ ಬರಹಗಾರರು ತಮ್ಮ ಸಾಹಿತ್ಯ ಕೃತಿಗಳ ಮೂಲಕ ಅನೇಕ ವಿಚಾರಗಳನ್ನು ಅಭಿವ್ಯಕ್ತಿಗೊಳಿಸಿದ್ದಾರೆ. ಭಾರತದ ಸುಪ್ರಸಿದ್ಧ ಕಾದಂಬರಿಕಾರರಾದ ಯಶಪಾಲರು ಝೂಟಾ ಸಚ್, ದೇಶದ್ರೋಹಿ ಮತ್ತು ಮೇರಿ ತೇರಿ ಉಸ್ಕಿ ಬಾತ್ ಎಂಬ ಕಾದಂಬರಿಗಳಲ್ಲಿ ಸಾಂಪ್ರದಾಯಿಕ ಪ್ರಜ್ಞೆಯನ್ನ ಮೂಡಿಸಿದ್ದಾರೆ. ಭೀಷ್ಮ ಸಾಹನಿ ಅವರ ತಮಸ್ ಕಾದಂಬರಿಯಲ್ಲಿ ಸಾಂಪ್ರದಾಯಿಕ ಸೌಹಾರ್ದತೆಯನ್ನು ಗುರುತಿಸಬಹುದು. ತಮಸ್ ಕಾದಂಬರಿಯಲ್ಲಿ ಮುರಾದ್ ಅಲಿ ಎಂಬ ವ್ಯಕ್ತಿಯೊಬ್ಬ ಡಾಕ್ಟರ್ ಒಬ್ಬನಿಗೆ ಪ್ರಯೋಗಕ್ಕೆ ಸತ್ತ ಹಂದಿ ಬೇಕಾಗಿದೆ ಎಂದು ಸುಳ್ಳು ಹೇಳಿ ಬಡ ಮುಗ್ಧ ವ್ಯಕ್ತಿಯಿಂದ ಹಂದಿಯನ್ನ ಕೊಲ್ಲಿಸಿ ಅದನ್ನು ಮಸೀದಿ ಮುಂದೆ ತಂದು ಹಾಕುವುದರೊಂದಿಗೆ ಕಥೆ ಆರಂಭವಾಗುತ್ತದೆ. ಇದೇ ಘಟನೆ ಮಹಾ ದುರಂತಗಳಿಗೂ ಕಾರಣವಾಗುತ್ತದೆ. ಹಿಂದೂ ಮುಸ್ಲಿಂ ಗಲಭೆಗಳು ನಡೆಯುತ್ತಿದ್ದರೂ ಅಂದಿನ ಬ್ರಿಟಿಷ್ ಸರ್ಕಾರ ಸುಮ್ಮನಿದ್ದು ಎಲ್ಲ ಮುಗಿದ ಮೇಲೆ ಪರಿಹಾರ ಕಾರ್ಯಕ್ಕೆ ಧಾವಿಸುವುದು ವಿಡಂಬನೆಗೆ ಸಾಕ್ಷಿಯಾಗಿದೆ.
ಹಂದಿಯನ್ನು ಕೊಂದು ಎಲ್ಲ ಘಟನೆಗಳಿಗೂ ನಾನೇ ಕಾರಣ ಎಂದು ಕೊನೆಯವರೆಗೂ ಮಾನಸಿಕ ತೊಳಲಾಟಕ್ಕೆ ಒಳಪಡುವ ನತ್ತು, ಪೊಳ್ಳು ಹಿಂದೂ ಉಗ್ರವಾದದ ವಿಚಾರಕ್ಕೆ ಬಲಿಯಾಗಿ ಹಿಂಸಾಚಾರ ನಡೆಸುವ ರಣವೀರ, ಗಲಭೆಯಲ್ಲಿ ಹತನಾದ ಮುಗ್ಧ ಜುನೈಲ್, ಮನೆಯಲ್ಲೇ ಮತಾಂಧರಿದ್ದರೂ ಸಿಖ್ ದಂಪತಿಗಳಿಗೆ ಆಶ್ರಯ ಕೊಡುವ ಮುಸ್ಲಿಂ ಮಹಿಳೆ, ಸಾಮೂಹಿಕವಾಗಿ ಬಾವಿಗೆ ಹಾರಿ ಆತ್ಮಹತ್ಯೆ ಮಾಡಿಕೊಳ್ಳುವ ನೂರಾರು ಗೃಹಿಣಿಯರು, ಹೀಗೆ ಅನೇಕ ಪಾತ್ರಗಳು ಸಾಂಪ್ರದಾಯಿಕ ವಿಚಾರಗಳ ಕುರಿತು ಹೇಳುತ್ತವೆ. ಅಮರಕಾಂತರ ಇನ್ಹಿ ಹಥಿಯಾರೋಂ ಸೆ ಎಂಬ ಕಾದಂಬರಿಯಲ್ಲಿ ಮಂಗಲ್ ಪಾಂಡೆಯಿಂದ ಆರಂಭಿಸಿ ಪಂಡಿತ್ ರಾಮ್ ಪ್ರಸಾದ್ ಬಿಸ್ಮಿಲ್, ಅಶ್ಫಾಕುಲ್ಲಾ ಖಾನ್, ಭಗತ್ ಸಿಂಗ್, ಠಾಕೂರ್ ರೋಷನ್ ಸಿಂಗ್ ಮತ್ತು ರಾಜೇಂದ್ರ ಲಾಹಿರಿ ಮೊದಲಾದ ದೇಶಭಕ್ತರ ಮತ್ತು ಕೋಮು ಸೌಹಾರ್ದದ ಕುರಿತಾಗಿ ಹೋರಾಡಿ ಪ್ರಾಣತ್ಯಾಗ ಮಾಡಿದವರ ಚಿತ್ರಣವನ್ನು ಕಾಣಬಹುದು. ಈ ಜಗತ್ತಿನಲ್ಲಿರುವ ಎಲ್ಲ ಧರ್ಮಗಳೂ ಮಾನವನ ಒಳಿತನ್ನೇ ಹೇಳಿವೆ. ಆದರೆ ತನ್ನ ಸಂಪ್ರದಾಯ, ತನ್ನ ಧರ್ಮವೇ ಶ್ರೇಷ್ಠ ಎಂಬ ಭಾವನೆ ಬಂದರೆ ಅಲ್ಲಿಯೇ ಕೋಮು ಸೌಹಾರ್ದಕ್ಕೆ ಧಕ್ಕೆ ಬರುತ್ತದೆ. ಎಲ್ಲ ಧರ್ಮಗಳಲ್ಲಿ ಒಳ್ಳೆಯವರು ಇರುತ್ತಾರೆ, ಕೆಟ್ಟವರೂ ಇರುತ್ತಾರೆ. ಸಮಾಜ ಧರ್ಮಾಂಧತೆಯ ವಿಷ ಚಕ್ರದೊಳಗೆ ಸಿಲುಕಿ ನರಳುತ್ತಿರುವ ಇಂದಿನ ದಿನಮಾನಗಳಲ್ಲಿ ಕೋಮು ಸೌಹಾರ್ದದ ಅಗತ್ಯ ಹೆಚ್ಚಿದೆ. ಕುವೆಂಪು ಅವರ ಇಲ್ಲಿ ಯಾರೂ ಮುಖ್ಯರಲ್ಲ, ಯಾರೂ ಅಮುಖ್ಯರಲ್ಲ ಎಂಬ ಮಾತು ಈ ಸಂದರ್ಭದಲ್ಲಿ ಹೆಚ್ಚು ಮಹತ್ವವನ್ನು ಪಡೆಯುತ್ತದೆ. ಕೆಲವೇ ಮಂದಿ ಕಿಡಿಗೇಡಿಗಳಿಂದಾಗಿ ಜನರ ಅನ್ಯೋನ್ಯ ಸಂಬಂಧ ಕಡಿದು ಬಿದ್ದು ಕೋಮು ಗಲಭೆಗಳು ಹರಡುತ್ತಿವೆ ಎಂಬುದನ್ನು ಮರೆಯಬಾರದು. ಯಾವುದೇ ಅಹಿತಕರ ಘಟನೆಗಳು ಜರುಗಿದಾಗ ಅಥವಾ ಭಿನ್ನಾಭಿಪ್ರಾಯ ಮೂಡಿದಾಗ ಆದಷ್ಟು ವಿವೇಚನಾಯುಕ್ತ ನಡವಳಿಕೆಯನ್ನು ತೋರಿಸಬೇಕಾದ ಸಮಯ ಕೂಡಿ ಬಂದಿದೆ. ಕೋಮು ಸೌಹಾರ್ದವನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಅನೇಕ ಮಹನೀಯರು ತಮ್ಮ ತನು ಮನ ಧನವನ್ನು ಅರ್ಪಿಸಿದ್ದಾರೆ. ಅವರಲ್ಲಿ ಅದರಲ್ಲೂ ಇಂತಹುದೇ ಕಾರಣಕ್ಕಾಗಿ ಪ್ರಾಣತ್ಯಾಗ ಮಾಡಿದವರಲ್ಲಿ ಅಮರವೀರ ಕ್ರಾಂತಿಕಾರರಾದ ಪಂಡಿತ್ ರಾಮ್ ಪ್ರಸಾದ್ ಬಿಸ್ಮಿಲ್, ಅಶ್ಫಾಕುಲ್ಲಾ ಖಾನ್, ಠಾಕೂರ್ ರೋಷನ್ ಸಿಂಗ್ ಮತ್ತು ರಾಜೇಂದ್ರ ಲಾಹಿರಿ ಮೊದಲಾದವರು ಪ್ರಾತಸ್ಮರಣೀಯರಾಗಿದ್ದಾರೆ.
ಇದುವರೆಗೆ ಪ್ರೊಫೆಸರ್ ಶ್ರೀಧರ್ ಹೆಗ್ಡೆ ಅವರಿಂದ ಚಿಂತನ ಕೇಳಿದಿರಿ. ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದ ಕೊಡುಗೆ.